ಹಲೋ ವೀಕ್ಷಕರೇ, welcome back to our channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ನಿಮಗೆ ಬೇಕರಿಗಳಲ್ಲಿ ಪೇಡ ಮಾಡೋದಕ್ಕೆ, ಧಾರವಾಡ ಪೇಡ ಮತ್ತು ಲಾಡು ಮಾಡೋದಕ್ಕೆಲ್ಲ ಯೂಸ್ ಮಾಡುವಂತಹ ಈ ಬೂರಾ ಸಕ್ಕರೆಯನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಹೆಚ್ಚು ಸಮಯ ಬೇಕಾಗೋದಿಲ್ಲ, 10ರಿಂದ 15 ನಿಮಿಷದೊಳಗೆಲ್ಲ ಈ ಬೂರಾ ಸಕ್ಕರೆಯನ್ನು ಮಾಡ್ಬೋದು. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ನಾನೀಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಸಣ್ಣ ಸೌಟ್ನಲ್ಲಿ 3 ಸೌಟಷ್ಟು ನಾನು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಈ 3 ಸೌಟಿಗೆ ಅದೇ ಪ್ರಮಾಣದಲ್ಲಿ ಅದೇ ಸೌಟ್ನಲ್ಲಿ 1 ಸೌಟಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇದೇ ಪ್ರಮಾಣದಲ್ಲಿ ನೀವು ಮಾಡಿದ್ದೆ ಆದರೆ ಬೂರಾ ಸಕ್ಕರೆ ಪರ್ಫೆಕ್ಟಾಗಿ ಮಾಡ್ಬೋದು. ನೋಡಿ, ನೀರನ್ನು ಹಾಕ್ಕೊಂಡು ಫಸ್ಟ್ ನೀರನ್ನು ಪೂರ್ತಿಯಾಗಿ ನೀವು ಕರಗಿಸ್ಕೋಬೇಕಾಗುತ್ತೆ. ಸಕ್ಕರೆ ಪೂರ್ತಿಯಾಗಿ ಕರಗಿಸ್ಕೋಬೇಕು. ಮತ್ತು ನೀವು ಇದರಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಈ ಬೂರಾ ಸಕ್ಕರೆಯನ್ನು ಮಾಡ್ಕೋಬೇಕಾಗುತ್ತೆ. ಹಂಗಾಗಿ ಒಂದು 10ರಿಂದ 15 ನಿಮಿಷ ಖಂಡಿತ ಬೇಕಾಗುತ್ತೆ ಇದನ್ನು ಮಾಡೋದಕ್ಕೆ. ಮತ್ತು ನೀವು ಯಾವುದೇ ಕಾರಣಕ್ಕೂ ಕೈ ಬಿಡೋ ಹಾಗಿಲ್ಲ ಈ ಬೂರಾ ಸಕ್ಕರೆಯನ್ನು ಮಾಡುವಾಗ. ಪೂರ್ತಿಯಾಗಿ ನೀವು ನೋಡ್ತಾ ಇರ್ಬೋದು, ಸಕ್ಕರೆ ಈಗ ಆಲ್ಮೋಸ್ಟ್ ಕರಗ್ತಾ ಬಂದಿದೆ. ಇದೇ ರೀತಿ ಕೈ ಆಡಿಸ್ಕೊತಾ ಇರಿ, ಇಲ್ಲಾಂದರೆ ಪೂರ್ತಿ ಸಕ್ಕರೆ ಎಲ್ಲ ಕಪ್ಪಾಗಿಬಿಡುತ್ತೆ, ಸೀದೋಗುತ್ತೆ. ನೋಡಿ, ಈಗ ಪೂರ್ತಿ ಸಕ್ಕರೆ ಎಲ್ಲ ಕರಗಿದೆ, ಪಾಕ ಬರೋದಕ್ಕೆ ಶುರುವಾಗಿದೆ ಫ್ರೆಂಡ್ಸ್. ಇದೇ ರೀತಿ ಪಾಕ ಬರಬೇಕು. ಇದು ಒಂದೆಡೆ ಪಾಕ ಬರುತ್ತೆ ಫಸ್ಟು. ಪಾಕ ಆದಮೇಲೆ ಇದು ಸ್ವಲ್ಪ ಗಟ್ಟಿ ಆಯ್ತಾ ಬರುತ್ತೆ. ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದನ್ನು ಕಂಡುಹಿಡಿಯೋದು ಬೂರ ಸಕ್ಕರೆ ಆಗ್ತಾಯಿದೆ ಅನ್ನೋ ಟೈಮಲ್ಲಿ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ನೀವು ಮಿಕ್ಸ್ ಮಾಡ್ಕೋತಾ ಬನ್ನಿ. ಫುಲ್ ಇದೀಗ ಒಂದೆಳೆ ಪಾಕದಷ್ಟು ರೆಡಿಯಾಗಿದೆ ಆಲ್ಮೋಸ್ಟು. ನೀವು ನೋಡ್ತಾ ಇರ್ಬೋದು, ಆ ನೊರೆ ನೊರೆ ಉಕ್ತಾ ಇದೆ ಅಲ್ವಾ. ಈ ರೀತಿ ನೊರೆ ಬಂದಿದೆ ಅಂದರೆ ಅದು ಒಂದೆಳೆ ಪಾಕ ಆಗಿದೆ ಅಂತ ಅರ್ಥ. ನಾವು ಜಾಸ್ತಿ ನೀರು ಕೂಡ ಯೂಸ್ ಮಾಡಿಲ್ಲ ಅಲ್ವಾ, ಸೊ ಹಾಗಾಗಿ ತುಂಬಾ ಬೇಗ ಆಗೋಗುತ್ತೆ, ಹೆಚ್ಚು ಟೈಮ್ ತಗೊಳ್ಳೋದಿಲ್ಲ ಇದು ಪಾಕ ಹಾಕೋದಕ್ಕೆ. ಈ ಟೈಮ್ನಲ್ಲಿ ನೀವು ಒಂದು ಪ್ಲೇಟ್ಗೆ ಫಸ್ಟು ನೋಡಿ, ನಾನು ಈ ರೀತಿಯಾಗಿ ಪಾಕವನ್ನು ಹಾಕಿದ್ದೀನಿ. ಅದು ಅರ್ಧಾಡ್ತಾ ಇದೆ ಪ್ಲೇಟ್ನಲ್ಲಿ. ಈ ರೀತಿ ಅರ್ಧಾಡಬಾರ್ದು, ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು. ನಾವೇನು ಸಕ್ಕರೆ ಅಚ್ಚು ಮಾಡುವಾಗ ಗಟ್ಟಿಯಾಗಿ ನಿಲ್ಲುತ್ತಲ್ವ, ಆ ರೀತಿಯಾಗಿ ಆಗಬೇಕು. ಅಲ್ಲಿವರೆಗೂ ಕೂಡ ಒಂದು 2ರಿಂದ ಮತ್ತೆ 3 ನಿಮಿಷ ನಾನು ಇದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ನಂತರ ನೋಡೋಣ ಬನ್ನಿ. ನೋಡ್ತಾ ಇರ್ಬೋದು ನೀವು ಪ್ಲೇಟಲ್ಲಿ ಹೇಗೆ ಸ್ಟಿಕ್ ಆಗಿದೆ ಅಂತ. ಪಾಕ ಪ್ಲೇಟ್ನಲ್ಲಿ ಅರ್ಧಾಡ್ತಾ ಇಲ್ಲ. ಇದೀಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈ ಟೈಮ್ನಲ್ಲಿ ನೀವು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋಬೇಕಾಗುತ್ತೆ. ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಕೂಡ ನೀವು ಕೈ ಬಿಡೋ ಹಾಗಿಲ್ಲ. ಇದು ಫುಲ್ಲು ಪೌಡರ್ ಆಗುತ್ತೆ, ಫುಲ್ಲು ವೈಟ್ ವೈಟ್ ವೈಟಾಗಿ ಬಿಡುತ್ತೆ. ಅಲ್ಲಿವರೆಗೂ ಕೂಡ ನೀವು ಇದನ್ನು ಇದೇ ರೀತಿ ಕೈ ಆಡಿಸ್ಬೇಕು. ನೀವು ನೋಡ್ತಾ ಇರ್ಬೋದು, ನಾನೀಗ ಗ್ಯಾಸ್ ಸ್ಟವ್ನ ಆಫ್ ಆಗಿದೆ. ಅದೀಗ ಬಾಯ್ಲ್ ಆಗ್ತಾ ಇಲ್ಲ, ನೊರೆ ನೊರೆ ಎಲ್ಲ ಕಡಿಮೆ ಆಗಿದೆ. ಇದು ಈಗ ಯಾವ ರೀತಿ ಆಗುತ್ತೆ ಅಂತ ಅಂದರೆ, ನಾವೇನು ತುಪ್ಪವನ್ನು ಕಾಯಿಸಿ ಒಂದಿನ ಆದಮೇಲೆ ಆ ಬಾಕ್ಸಲ್ಲಿ ತುಪ್ಪ ಫುಲ್ ಮರಳು ಮರಳಾಗಿರುತ್ತೆ ನೋಡಿ, ಆ ರೀತಿಯಾಗಿ ಇದು ಈಗ ಆಗುತ್ತೆ ತಣ್ಣಗಾದಮೇಲೆ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ತುಪ್ಪ ತುಪ್ಪ ಥರ ಆಗ್ತಾ ಇದೆ. ಫುಲ್ ಮರಳು ಮರಳು ತುಪ್ಪದ ಥರ ಇದು ಫಸ್ಟು ರೆಡಿ ಆಗುತ್ತೆ. ಆ ರೀತಿ ಬಂದರೆ ನಿಮಗೆ ಇದು ಬೂರಾ ಸಕ್ಕರೆ ಮಾಡೋದಕ್ಕೆ ಕರೆಕ್ಟಾಗಿ ನೀವು ಬೇಯಿಸ್ಕೊಂಡಿದ್ದೀರಾ ಅಂತ ಗೊತ್ತಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಈಗ ಪೂರ್ತಿಯಾಗಿ ಇದು ಮುಕ್ಕಾಲು ಭಾಗ ಪೂರ್ತಿ ರೆಡಿಯಾಗಿದೆ ನೋಡಿ. ಈಗ ಯಾವ ರೀತಿ ಆಯಿತು.
ಸ್ವಲ್ಪ ಸ್ವಲ್ಪ ಟೈಮ್ ಬಿಟ್ಟಂಗೆ ಬಿಟ್ಟಂಗೆ 2 ನಿಮಿಷ 3 ನಿಮಿಷಕ್ಕೂ ಕೂಡ ಇದು ಚೇಂಜ್ ಆಗ್ತಾ ಇರುತ್ತೆ. ಈಗ ಫುಲ್ ಉಂಡೆ ಉಂಡೆ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಈ ರೀತಿ ಆಗಿದೆ ಅಂದರೆ ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಸ್ವಲ್ಪ ಉಗುರು ಬೆಚ್ಚಿದ್ದಂಗೆ ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಬಿಡಿ. ಫುಲ್ ತಣ್ಣಗಾಗಕ್ಕೆ ಬಿಟ್ಟರೆ ನೀವು ಇದನ್ನು ಪುಡಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ನೋಡಿ, ನಾನೀಗ ಸ್ವಲ್ಪ ಬಿಸಿ ಇದ್ದಂಗೆ ತೆಗೆದು ಇದನ್ನು ಸ್ವಲ್ಪ ಈ ರೀತಿಯಾಗಿ ದಪ್ಪ ದಪ್ಪ ಉಂಡೆ ಇರೋದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಕೈನಲ್ಲೇ ಸ್ವಲ್ಪ ಈ ರೀತಿ ಪುಡಿ ಮಾಡ್ಕೋಬೋದು. ಆದರೆ ನಾನೀಗ ಇಲ್ಲಿ ಇದಿಷ್ಟನ್ನು ಕೂಡ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಫುಲ್ಲು ಕ್ಲೀನಾಗಿ ಪುಡಿ ಪುಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ಪುಡಿ ಮಾಡಿದ ನಂತರ ನೀವು ಒಂದು ಜರಡಿಯನ್ನು ಇಟ್ಕೊಂಡು ಈ ರೀತಿ ಪೂರ್ತಿಯಾಗಿ ಜರಡಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಜರಡಿ ಮಾಡ್ಕೊಂಡಿದ ನಂತರ ಇದು ಯಾವ ರೀತಿ ಆಗುತ್ತೆ ಅಂದರೆ, ನೀವು ಸಣ್ಣ ಕೊಬ್ಬರಿಯನ್ನು ಫುಲ್ಲು ಪುಡಿ ಪುಡಿ ಮಾಡಿದರೆ ರೆಡಿ ಕೊಬ್ಬರಿ ಪೌಡರ್ ಸಿಗುತ್ತೆ. ಡ್ರೈ ಕೊಕೊನಟ್ ಪೌಡರ್ ಅಂಗಡಿಯಲ್ಲಿ ಹೇಗೆ ಸಿಗುತ್ತೆ ನೋಡಿ, ಆ ರೀತಿಯಾಗಿ ಈ ಬೂರ ಸಕ್ಕರೆ ರೆಡಿಯಾಗಿರುತ್ತೆ. ನೀವು ನೋಡ್ತಾ ಇರ್ಬೋದಲ್ವ, ಎಷ್ಟು ಸಿಂಪಲ್ಲಾಗಿ ಈ ರೀತಿ ಬೂರ ಸಕ್ಕರೆಯನ್ನು ಮನೆಯಲ್ಲೇ ಮಾಡ್ಕೋಬೋದು ಅಂತ. ಈಗ ಕರೆಕ್ಟಾಗಿ ಪ್ರಮಾಣ ಇದು ಬೂರ ಸಕ್ಕರೆ ರೆಡಿಯಾಗಿದೆ. ಇಷ್ಟೇ ಸಿಂಪಲ್ಲು. ಪೇಡ ಮತ್ತು ಬೂಂದಿ ಲಾಡುಗಳಿಗೆಲ್ಲ ಅಂಗಡಿಯಲ್ಲಿ ಅಂದರೆ ಬೇಕರಿಗಳಲ್ಲಿ ಬಳಸುವಂತಹ ಬೂರ ಸಕ್ಕರೆ ಇದೇ ರೀತಿಯನ್ನೇ ಮಾಡೋದು. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲ್ಲಾಗಿ ಬೂರ ಸಕ್ಕರೆಯನ್ನು ಮಾಡ್ಕೊಂಡ್ವಿ ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.